ಕಸದ ವಾಹನ ಬಾರದ ಹಿನ್ನೆಲೆಯಲ್ಲಿ ನಗರದ ಹೊರವಲಯದ ಕೌಶಿಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶ್ರೀರಾಮನಗರ ಸೇರಿ ವಿವಿಧ ಬಡಾವಣೆಗಳು ಗಬ್ಬು ನಾರುತ್ತಿವೆ. ಕಳೆದ ಅನೇಕ ದಿನಗಳಿಂದ ಈ ಭಾಗದಲ್ಲಿ ಕಸದ ವಾಹನ ಸಂಚಾರ ನಿಲ್ಲಿಸಲಾಗಿದೆ. ಇದರಿಂದ ಮನೆ ಮನೆಗಳಲ್ಲಿ ಉತ್ಪತ್ತಿಯಾಗುವ ನೂರಾರು ಕೆಜಿ ಕಸವನ್ನು ಜನರು ರಸ್ತೆ ಬದಿ ಹಾಗೂ ಬಡಾವಣೆಯ ಅಲ್ಲಲ್ಲಿ ರಾಶಿ ಹಾಕಲಾಗುತ್ತಿದೆ. ಈ ಬಗ್ಗೆ ಸ್ಥಳೀಯ ಗ್ರಾಮ ಪಂಚಾಯತ್ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾರೊಬ್ಬರೂ ಈ ಸಮಸ್ಯೆ ಬಗೆಹರಿಸಲು ಮುಂದಾಗಿಲ್ಲ ಎಂದು ಸ್ಥಳೀಯರು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಇಲ್ಲಿ ಸುಮಾರು 3000 ಜನರು ವಾಸಿದ್ದು ಸರಿಯಾದ ರಸ್ತೆ ಚರಂಡಿ ವ್ಯವಸ್ಥೆ ಇಲ್ಲದೆ ತುಂಬಾ ಸಮಸ್ಯೆ ಎದುರಾಗುತ್ತಿವೆ. ಡೆಂಗ್ಯೂ ಭೀತಿ ಎದುರಾಗಿದೆ. ಕಸದ ರಾಶಿ ಮಳೆಯಲ್ಲಿ ನೆನೆದು ಗಬ್ಬು ನಾರುತ್ತಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಜೊತೆಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬಲಬದಿ ಮಾತ್ರ ಒಳಚರಂಡಿ ವ್ಯವಸ್ಥೆ ಇದ್ದು ಅದರಲ್ಲಿ ಕಸ ತುಂಬುತ್ತಿದೆ. ಎಡಬದಿ ಒಳಚರಂಡಿ ಇಲ್ಲದ ಕಾರಣ ಮಳೆಗಾಲದಲ್ಲಿ ಮನೆಗಳಿಗೆಲ್ಲ ನೀರು ನುಗ್ಗಿ ತುಂಬಾ ತೊಂದರೆಯಾಗುತ್ತಿದೆ. ಇದಕ್ಕೆಲ್ಲ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಅನೇಕ ಬಾರಿ ದೂರು ನೀಡಿದರೂ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಬಡಾವಣೆಯ ನಿವಾಸಿಗಳಾದ ಜಗದೀಶ್, ತುಳಸಿ ಎಂಬುವವರು ಆರೋಪಿಸಿ ಸಮಸ್ಯೆ ಬಗೆಹರಿಸುವಂತೆ ಮನವಿ ಮಾಡಿದ್ದಾರೆ.
ಈ ನನ್ನ ಹೆಸರು ಜಗದೀಶ್ ಅಂತ. ನಾನೊಬ್ಬ ಕೌಶಿಕದ ಶ್ರೀರಾಮನಗರ ಮತ್ತು ಶ್ರೀ ದ್ಯಾವಮ್ಮ ಬಡಾವಣೆ ಗ್ರಾಮದ ನಿವಾಸಿಯಾಗಿದ್ದು, ನಾನು ಇಲ್ಲಿ ವಾಸವಾಗಿ ಸುಮಾರು 10-12 ವರ್ಷದಿಂದ ವಾಸವಿದ್ದು ಈ ಏರಿಯಾದಲ್ಲಿ ಕಸದ ಗಾಡಿ ಮೊದಲೆಲ್ಲ ಬರ್ತಾಯಿತ್ತು, ವ್ಯವಸ್ಥೆ ಎಲ್ಲ ಇತ್ತು. ಆಗ ಗಂಟು ಅದು ಕೊಳಕು ಎಲ್ಲ ಎಸಿತಾಯಿದ್ರು, ಅದೆಲ್ಲ ತುಂಬ್ಕೊಂಡೋಗಿ ಎಲ್ಲ ಇದು ಮಾಡ್ತಾಯಿದ್ರು. ಕಾರಣಾಂತರದಿಂದ ಈಗ ಕಸದ ಗಾಡಿ ಬರ್ತಾಯಿಲ್ಲ. ಅವ್ರು ಹೋಗಿ ನಾವು ಸಂಪರ್ಕಿಸಿದಾಗ, ನಾವು ನಮ್ಮ ಈ ಸ್ಥಳೀಯ ಗ್ರಾಮದ ಮೆಂಬರಿಗೆ ಹೇಳಿದಾಗ ಅವರು, ನಾವು ದೂರನ್ನು ನೀಡಿದ್ದೀವಿ, ಪಂಚಾಯತಿಗೆಲ್ಲ ಮಾಡಿದ್ವಿ, ಆದ್ರೆ ಇದು ಮಾಡ್ತಾಯಿಲ್ಲ, ನೀವು ಒಂದು ಸತಿ ಅಲ್ಲಿ ಹೋಗಿ ಕೇಳಿ ಅಂತ ಹೇಳಿದರು. ನಾವೇ ಆಗಿ ಖುದ್ದಾಗಿ ಹೋಗಿ ಕೇಳಿದಾಗ PDO ಸಾಹೇಬರು ಹೇಳ್ತಾರೆ, ನಮಗೆ ಇದು ಗಾಡಿಯ ಇನ್ಸೂರೆನ್ಸ್ ಕಟ್ಟಿಲ್ಲ, ಏನೂ ಮಾಡಿಲ್ಲ, ಅದರಿಂದ ಕಳ್ಸೋಕ್ಕಾಗೋದಿಲ್ಲ, ಮಾಡೋಕ್ಕಾಗೋದಿಲ್ಲ, ಹಂಗೆ ಹಂಗೆ ಅಂತಂದರು. ನೀವು ಕಳ್ಸೋಕ್ಕಾಗಲಿಲ್ಲ ಅಂತ ಅಂದರೆ ನಮಗೆ ತುಂಬ ತೊಂದರೆ ಆಗ್ತಾಯಿದೆ. ನೀವು ಕಳ್ಸೋಕ್ಕಾಗಲಿಲ್ಲ ಅಂತ ಅಂದರೆ ಹೇಳಿ, ನೀವಿಲ್ಲ ಮೇಲಧಿಕಾರಿಗೆ ನಾವು ವಿಚಾರ ತಿಳಿಸು ಅಂದರು. ತಿಳಿಸೋಗ್ರಿ ಅಂತ ಸ್ವಲ್ಪ ಜಬರ್ದಸ್ತಾಗಿ ಮಾತಾಡಿದರು. ಮಾತಾಡಿದ್ರು ಕೂಡ ನೋಡೋಣ ಇನ್ನೊಂದು 2 ದಿವಸ ಅಂತ ವೆಯ್ಟ್ ಮಾಡಿದೋ. ಆದರೂ ಅವ್ರು ಏನು ಅದಕ್ಕೆ ನಮಗೆ ಸಮಂಜಸ ಉತ್ತರ ನೀಡಲಿಲ್ಲ, ಮಾಡಲಿಲ್ಲ. ಆದರೆ ದಿನೇ ದಿನೇ ಕೊಳಕು ಹೆಚ್ಚಾಗಿ ಹೋಗ್ತಾಯಿದೆ. ಇಲ್ಲಿರ್ತಕ್ಕಂಥ 600-500 ಗ್ರಾಮದ ಹೊರಗಡೆಯಿಂದ ಇರ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರೇ ಆಗಿರೋದ್ರಿಂದ, ಎಲ್ಲ ಇದು ಮಾಡೋದ್ರಿಂದ ಆ ಹೋಟೆಲಲ್ಲಿ ತಂದಂಥ ಗಂಟೆಲ್ಲ ತಿಂದು ಅಲ್ಲಲ್ಲಲ್ಲಲ್ಲಿ ಎಸ್ತು ಎಸ್ತು ನೊಣಗಳು ಜೀ ಅಂತ ಇದ್ದಾವೆ. ಅದರಿಂದಲೇ ಜನಗಳಿಗೆ ಡೆಂಗ್ಯೂ ಜ್ವರ ಹೆಚ್ಚಾಗಿ ಹೋಗಿದೆ. ಈ ಕಾಯಿಲೆ ಹೆಚ್ಚಾಗಿ ಒದ್ದಾಡ್ತಾ ಇರೋದ್ರಿಂದ ನಾನು ಕೂಡ ಒಂದು 8-10 ದಿವಸ ಹುಷಾರಿಲ್ದಲೇ ಮಲಗಿದೆ. ಆಸ್ಪತ್ರೆಗೆ ವಿಚಾರಿಸಾಗ ಡೆಂಗ್ಯೂ ಜ್ವರ ಇದೆ, ನೀವು ನೋಡಿ ಅಂತ ಹೇಳಿದರು. ಮತ್ತು ನಾವು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಮಾಡಿದ್ದೀವಿ. ಜನಗಳಿಗೆ ಪ್ರತಿದಿನ ಒಂದು 100-200 ಕ್ಯಾನ್ ನೀರಿನ ವ್ಯವಸ್ಥೆ ತಗೊಂಡು ಹೋಗ್ತಾ ಇರ್ತಾರೆ. ಆ ಜಾಗದಲ್ಲೂ ಕೂಡ ನೀರು ನಿಂತ್ಕೊತೈತೆ, ಚರಂಡಿ ವ್ಯವಸ್ಥೆ ಇಲ್ಲ, ಏನಿಲ್ಲ. ಮತ್ತು ಅಲ್ಲೆಲ್ಲ ನಾಯಿಗಳು ಆ ತಿಂದಿರ್ತಿರ್ತಕ್ಕಂಥ ನಾನ್ ವೆಜ್ ಮೂಳೆ ಅದು ಎಲ್ಲ ತಂದು ಅಲ್ಲಲ್ಲೇ ಎಸ್ತಿರ್ತಾರೆ.
ಇಷ್ಟೆಲ್ಲ ತೊಂದರೆ ಒಳಪಡ್ತಾಯಿದ್ರು ಕೂಡ ಯಾವುದೇ ಪಂಚಾಯತಿಯವರು, PDO ಸಾಹೇಬ್ರಾಗಲಿ, ಕಾರ್ಯದರ್ಶಿ ಆಗಲಿ, ಯಾರೇ ಆಗಲಿ ಬಂದು ನಮ್ಮನ್ನು ನೋಡ್ತಾ ಇಲ್ಲ, ಏನು ಮಾಡ್ತಾಯಿಲ್ಲ. ಇದಕ್ಕೆ ಏನು ಮಾಡೋದು? ಆದರೆ main road Holenarasipura HN road ಎಡಬದಿಯಲ್ಲಿ ನೋಡಿದರೆ ಗಂಟುಗಳು ರಾಶಿ ರಾಶಿ ಇದೆ. ಅದನ್ನು ನೋಡ್ತಾ ಇದ್ದರೆ ಎಲ್ಲರಿಗೂ ಅಸಹ್ಯವಾಗಿ ಮೂಗು ಮುಚ್ಕೊಂಡು ತಿರುಗ್ತಾ ಇರ್ತಾರೆ ಜನಗಳು. ಚರಂಡಿ ವ್ಯವಸ್ಥೆ ಇಲ್ಲ. ಆ ಬಲಬದಿಯಲ್ಲಿ ಇದೆ, ಎಡಬದಿಯಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದಲ್ಲಿ ನೀರೆಲ್ಲ ನುಗ್ಗಿ ನೋಡ್ತಾ ಇದ್ದರೆ ಎಲ್ಲ ನೀರು ಎಲ್ಲ ಗ್ರಾಮದ ಮನೆಗಳಿಗೆ ಮತ್ತು ಅಂಗನವಾಡಿಗೆ, ಮೊನ್ನೆ ಹಾಗೆ ಆ ಅಂಗನವಾಡಿಗೆ ಕರೆದಿದ್ರು, ಹೋಗಿದ್ದೆ. ಆ ಸುತ್ತ ಅಂಗನವಾಡಿ ತುಂಬ ನೀರು ನಿಂತಿದೆ, ಹಸಿರು ಬಂದು ಆ ಮಕ್ಕಳಿಗೆ ನೊಣ ಜಿಜ್ಜಿ ಅಂತೈತೆ. ನಾನು ಹೇಳಿದೆ, ನೀವು ಒಂದು ಸತಿ ಪಂಚಾಯತ್ಗೆ ಹೋಗಿ ಹೇಳಿ ಮೇಡಮರೇ, ಮಕ್ಳಿಗೆ ತೊಂದರೆ ಆಗ್ತೈತೆ ಅಂತೇಳಿ ಹೇಳಿ ಬಂದಿದ್ದೀನಿ. ಆ ಸ್ಕೂಲ್ಗೆ ಹೋದ ಕೆಳಗಡೆ ಸ್ಕೂಲಲ್ಲೂ ನೀರು ತುಂಬಿ ಇದಾಗ್ತಾಯಿದೆ. ಯಾವುದೇ ವ್ಯವಸ್ಥೆ ಇಲ್ಲ, ಸರಿಯಾದ ವ್ಯವಸ್ಥೆ ಅಲ್ಲದೆಲ್ಲ ಇದು ತುಂಬ ಜನಗಳು ಭಾಳ ಸಮಸ್ಯೆಗೀಡಾಗಿ ವ್ಯಥೆ ಪಡ್ತಾ ಇದ್ದಾರೆ. ದಯಮಾಡಿ.
ಹತ್ತತ್ ಮ್ಯಾಕತ್ ಹತ್ತು.
ಅದೇ ಸಿಗೋಣ, ಅದೇ ನೋಡಿ ಇಲ್ಲಿ.
ನೋಡಲ್ಲಿ.
ಅದ ಮಾಡಕ್ಕಲ್ಲ.
ಕಣ್ಣಿಗೆ ಇಟ್ಟಿದ್ನಾ? ಇಲ್ಲ.
ತಲೆ ಹೊಡ್ಕಂತ ಬಿಡಿ.
ಎಲ್ಲಿಗೆ ಏಟಾತು?
ಇಲ್ಲಿ ಬಿತ್ತು, ಇಲ್ಲಿ. ಏಟ್ ಮಾಡ್ಕೋಬಾರ್ದು ಅಂತ ಅಂತಿಂತ ಮಾಡ್ಕೊಂಡೇ ಬಿಟ್ರ.